ಬಡತನ ಸಂಸಾರ, ದಿನನಿತ್ಯ ಇನ್ನೊಬ್ಬರು ಸಾಹುಕಾರ ಮನೆಗೆ ಹೋಗಿ ಅಲ್ಲಿ ಇಲ್ಲಿ ಇನ್ನೊಬ್ಬರು ಮನೆ ಕಸ ಮುಸುರಿ ಮಾಡಿ ಬರ್ತೀಳು. ಬರು ಎಳೆದಾಗ ಅವ್ರ ಮನ್ಯಾಗ ತಂಗುಳ್ದು ಬಂಗುಳ್ದು ಉಳಿದಿದ್ದ ಅನ್ನ ಅವ್ರು ಕಟ್ಟಿ ಕೊಡ್ತಿರೋ ಅದನ್ನೇ ತೊಗೊಂಡು ಬಂದು ತನ್ನ ಮಗನಿಗೆ ಇಟ್ಟು ಉಣಿಸ್ತಿಳು, ತಾಯಿ ಇಟ್ಟು ಉಣ್ತಿಳು. ಅಕಸ್ಮಾತ್ ನಡು ದಾರ್ಯಾಗ ಬರ ಯಾರೇ ಭಿಕ್ಷುಕರು ಬೇಡದ್ರ ತನ್ನ ಪಾಲಿಂದ ಆ ಭಿಕ್ಷುಕರಿಗೆ ನೀಡಿ ಆ ತನ್ನ ಮಗನಿಗೆ ಆಗೋಟ್ಟು ತೊಗೊಂಡು ಬರ್ತಿಳು ತಾಯಿ ದಿನ. ಅವಾಗ ಒಂದಿನ ಮಗ ಕೇಳ್ದ, ಯವ್ವಾ ಯವ್ವಾ, ಯಾಕೆಪ್ಪ? ಇಲ್ಲ, ನೀ ಅದೇ ಅನ್ನಿಗಾಗಿ ಇನ್ನೊಬ್ಬರ ಮನ್ಯಾಗ ಮುಸುರಿ ಬಳಿಲಕ್ಕೆ ಹೋಗ್ತೀಯವ್ವ, ಮತ್ತು ಬರು ಎಳೆದಾಗ ದಾರ್ಯಾಗ ಭಿಕ್ಷುಕರಿಗೆ ನೀಡಿ ಬರ್ತಿ ತಾಯಿ, ಅದೇ ಅನ್ನ ಗ್ವಾಳೆ ಮಾಡಿ ತೊಗೊಂಡು ಬರ್ತಿ, ಅದೇ ಅನ್ನ ತಂದು ಇನ್ನೊಬ್ಬರಿಗೆ ಆಟಾಣೆ ಚಾರಣೆಕ ಮಾರ್ಕೊಂಡೆ ಅಂದ್ರೆ 4 ರೂಪಾಯಿ ದುಡ್ಡು ಅದನ್ನು ಮುಂದೆ ನಮಗೆ ಬರ್ತದ ತಾಯಿ, ಮತ್ತು ಅದನ್ನು ಯಾಕೆ ನೀ ಸುಮ್ಮನೆ ದಾನ ಮಾಡ್ತಿ ಅಂತ ಕೇಳ್ದ ಮಗ. ಅವಾಗ ತಾಯಿ ಹೇಳ್ತಾಳೆ, ಯಪ್ಪ ಅನ್ನ ದಾನ ಮಾಡಬೇಕಂತ ಪುಣ್ಯ ಹತ್ತದಂತ, ಪುಣ್ಯ ಬರ್ತದಂತ. ಅವಾಗ ಮಗ ಅಂದ, ಪುಣ್ಯ ಅಂದ್ರೆ ಏನ್ಯವ ಅಂದ. ಪುಣ್ಯ ಅಂದ್ರೆ ಏನಂದ? ಯಪ್ಪ ಅದು ಪುಣ್ಯ ಅಂದ್ರೆ ಏನು ನನಗೆ ಗೊತ್ತಿಲ್ಲ, ನಮ್ಮ ಮನ್ಯಾಗ ನಮ್ಮ ಅತ್ತಿ ನಮ್ಮ ಮಾವ ಹೇಳ್ತಾರೆ, ನಮ್ಮ ಮನ್ಯಾಗ ಹಿರಿಯರು ಹೇಳ್ತಿರು, ಆ ದಾನ ಮಾಡಬೇಕು, ಅದರ್ಲಿಂದ ಪುಣ್ಯ ಬರ್ತದ ಅಂತ ಹೇಳ್ಯಾರ, ಅದಕ್ಕಾಗಿ ಮಾಡ್ಕೋತ ಹೊಂಟೀನಿ, ಆ ಪುಣ್ಯದ ಉತ್ತರ ನನಗೆ ಗೊತ್ತಿಲ್ಲ, ಪುಣ್ಯದ ಉತ್ತರ ನನಗೆ ಗೊತ್ತಿಲ್ಲ. ಮತ್ತು ಈ ಪುಣ್ಯದ ಉತ್ತರ ಸಿಗಬೇಕಾದ್ರೆ ಯಾರ ಬಳಿ ಹೋದ್ರೆ ಹೇಳ್ತಾರೆ ಹೇಳಂತಂದ ಮಗ. ಅವಾಗ ತಾಯಿ ಎತ್ತಾಳ, ಇಲ್ಲಿ ಯಾರೇ ಊರಾಗ ಇಂಥವ್ರ ಹೆಸರು ಹೇಳಿದ್ನಿ ಅಂದ್ರೆ ಅವ್ರ ಮನೆಗೆ ಹೋಗ್ತಾನಿವ, ಅಟ್ ಹಠಯೋಗಿ ಅದ ನೀವು. ಖರೇ ಯಾರ ಹೆಸರು ಹೇಳ್ಬೇಕಂತ ವಿಚಾರ ಮಾಡಿ ಆ ತಾಯಿ ಹೇಳಿದಳು, ಯಪ್ಪ ಈ ಅನ್ನದಾನದ ಪುಣ್ಯದ ಉತ್ತರ ಕೇಳಬೇಕಾಗಿತ್ತಂದ್ರೆ ಆ ಪರಮಾತ್ಮನ ಹಂತ್ಯಕ್ಕೆ ಹೋದ್ರೆ ಇದರ ಉತ್ತರ ಸಿಗುತ್ತದೆ. ಈ ತಾಯಿ ಯಾಕೆ ಹೇಳ್ಯಾಳ? ಇವ ಪರಮಾತ್ಮನ ಹೆಸರು ಹೇಳಿದ್ನಿ ಅಂದ್ರೆ ಸುಮ್ಮ ಇರ್ತಾನಂತ ಹೇಳ್ಯಾಳ. ಅವಾಗ ಅವ ಅಂದ, ಯವ್ವ ನಾ ಪರಮಾತ್ಮನ ಹಂತೆಯಲ್ಲಿ ಹೋಗಿ ಅದನ್ನು ಕೇಳೇ ಬರ್ತೀನಿ ಅಂದ. ಅವಾಗ ಈಕೆ ಅಂದಳು, ತಮ್ಮ ಪರಮಾತ್ಮನ ಕಾಣೋದು ಅಷ್ಟು ಸುಲಭ ಅದೇನೋ ಮಗ, ಪರಮಾತ್ಮನ ಕಾಣೋದು ಅಷ್ಟು ಸುಲಭ ಅದ, ಅದು ನಿನ್ನ ಕೈಲೇ ಆಗೋದಿಲ್ಲ ತಮ್ಮ, ಎಂತೆಂಥವ್ರ ಕೈಲೇ ಪರಮಾತ್ಮನ ಕಾಣೋಕ್ಕಾಗಿಲ್ಲ, ನೀ ಏನು ಅದು ವಿಚಾರ ಮಾಡಬೇಡ, ಊಟ ಮಾಡಿ ಇವಾಗ ನೀ ಸಾಲಿಗೆ ಹೋಗಂದಳು. ಇಲ್ಲೇವ ಅಂದವ. ಇಲ್ಲ, ನಾ ಪರಮಾತ್ಮನ ಹಂತೆಯಲ್ಲಿ ಹೋಗಾವ, ಪರಮಾತ್ಮನ ರೂಪ ಹೆಂಗದ ಹೇಳಿ ಅಂದ. ಏನಿಲ್ಲ, ಕೈಯಲ್ಲಿ ತ್ರಿಶೂಲ, ಕೈಯಲ್ಲಿ ಡಮೂರ, ಆಮೇಲೆ ಹುಲಿ ಚರ್ಮ, ನೀಲಾವರಣ ಮೈ ಅದ, ಮೈ ತುಂಬ ಬೂದಿ ಹಚ್ಚಾನ, ಅವನ ರೂಪ ಎಲ್ಲ ಹೇಳಿದಳು. ಐತೆವ ನಾ ಹೋತಿನಂದಿವ. ಹೋತಿನಂದವನೇ ಹಂಗ ಹಿಡದೆ ಬಿಟ್ಟ ದಾರಿ. ಸುಮ್ಮ ಒಟ್ಟು ದೇವ್ರು ಕಾಣಬೇಕಂತ ಹೊಂಟಾನ, ಆ ಪರಮಾತ್ಮನ ಕಾಣಬೇಕಂತ ಹೊಂಟಾನ, ಏನು ಯಾವುದೂ ಭಯ ಇಲ್ಲ, ಹುಲಿ ಕರಡಿ ಚಿರತಿ ಏನು ಏನೂ ಭಯ ಇಲ್ಲ. ಸುಮ್ಮ ಗುಡ್ಡಗಾಡ್ದಾಗ ಹಾಯ್ದು ಒಟ್ಟು ತಿರುಗಾಡ್ಕೋತಿ ಎಲ್ಲಿ ಅದಾನ ಪರಮಾತ್ಮ ಅಂತೇಳಿ ಸುಮ್ಮ ಹೊಂಟಿದ್ದ. ಹೋಗು ಎಳೆದಾಗ ಸೂರ್ಯ ಮುಳುಗು ಟೈಮ ಒಂದು ಗುಡ್ಡದಾಗ ಹಾಯ್ದು ಹೊಂಟಿದ್ದ. ಹೋಗು ಎಳೆದಾಗ ಒಬ್ಬ ಬ್ಯಾಟಿಗಾರ ಬ್ಯಾಟಿ ಆಡ್ತಿದ್ದ, ಕಾಡ ಅರಣ್ಯದೊಳಗೆ ಬ್ಯಾಟಿ ಆಡ್ತಿದ್ದ.
ಈ ಮಗನ ನೋಡ್ದ. ಈ ಮಗ ನೋಡಿ ಅವನಿಗೆ ಭಾಳ ಖುಷಿ ಆಯಿತು. ಈ ಮಗನಿಗೆ ನೋಡಿ ಭಾಳ ಖುಷಿ ಆಯಿತು. ಯಾಕಂದ್ರೆ ಈ ಮಗ ಹ್ಯಾಂಗಿದ್ದ ಅಂದ್ರೆ ಭಾಳ ರೂಪವಂತಿದ್ದ. ಇವನು ನೋಡಿದ್ರೆ ಅಪ್ಪಿ ಮುದ್ದಾಡಬೇಕು, ಅಷ್ಟು ರೂಪ ಚಲುವಿದ್ದಿವ. ಅವಾಗ ಆ ಬ್ಯಾಟಿಗಾರ ಈ ಮಗನ ನೋಡ್ದ. ನೋಡಿ ಅಂದ, ಯಪ್ಪ ಯಾರ್ದೋ ಮಗ, ಸಣ್ಣ ಮಗ, ಇಂಥ ಕಾಡು ಅರಣ್ಯದೊಳಗೆ ಯಾರು ಬಿಟ್ಟು ಹೋಗಿರ್ಬೇಕಪ್ಪ ಅಂಥೇಳಿ ಅಂದು ಓಡ್ಕೋತ ಹೋಗಿ ಅವನಿಗೆ ದಾರಿಗಟ್ಟಿ ಕೇಳ್ತಾನ, ತಮ್ಮ ಯಾರು ನೀ ಎಲ್ಲಿಗೆ ಹೊಂಟಿ ಅಂದ. ಯಪ್ಪ ಹಿಂಗೆ ನಾ ಇಂಥಕ್ಕಿ ರಂಡಿ ಮುಂಡಿ ಮಗ, ನಮ್ಮವ್ವ ಇಂಥವ್ರ ಮನ್ಯಾಗ ಮುಸ್ರಿ ಬಳದ ಬರ ಹಿಂಗೆ ದಾನ ಮಾಡ್ತಿದ್ದಳು, ಅದಕ್ಕಾಗಿ ಅನ್ನದಾನದ ಪುಣ್ಯ ಅದ ಅಂತ ಹೇಳಿದಳು. ಪುಣ್ಯ ಎಂಥದ ಇದರ ಉತ್ತರ ನನ್ನ ಕಡೆಗಿಲ್ಲ, ಪರಮಾತ್ಮನ ಕಡೆಗೆ ಆದ ಅಂತ ಹೇಳ್ಯಾಳ. ಅದಕ್ಕಾಗಿ ನಾ ಪರಮಾತ್ಮನ ಹಂತ್ಯಾಕ ಹೊಂಟಿನಿ ಕೇಳಿ ಬರ್ಲಾಕ. ಅವಾಗ ಬ್ಯಾಟಿಗಾರ ಅಂದ, ತಮ್ಮ ಬ್ಯಾಡಪ್ಪ, ಇವಾಗ ರಾತ್ರಿ ಆಗೋ ಸಮಯದ, ಹುಲಿ ಚಿರತೆ ಕರಡಿ ಭಾಳ ಅದಾವ, ಈ ಸದ್ದ ನನ್ನ ಗುಡಿಸಲಕ್ಕೆ ನಡಿ, ಇವತ್ತು ಇದ್ದು ಮತ್ತೆ ಮುಂಜಾನೆ ಅದನ್ನ ನೀ ಹೋಗತ್ತಂದ. ಅವಾಗ ಆ ಬ್ಯಾಟಿಗಾರನ ಮಾತು ಕೇಳಿ ಆ ಹುಡುಗ ಬ್ಯಾಟಿಗಾರ ಸಂಗಟ ಕರ್ಕೊಂಡು ಒಯ್ದ. ಅವನ ಗುಡಿಸಲು ಎಲ್ಲಿತ್ತು ಬ್ಯಾಟಿಗಾರಂದತ್ತು ಕೇಳಿದ್ರೆ, ದೊಡ್ಡ ಒಂದು ನದಿ, ಆ ನದಿ ದಂಡಿ ಮ್ಯಾಲ ಒಂದು ದೊಡ್ಡ ಆಲದ ಗಿಡ, ಆಲದ ಗಿಡದ ಮ್ಯಾಲೆ ಇವನು ಗುಡಿಸಲಿತ್ತು. ಯಾಕೆ ಅಲ್ಲಿ ಗುಡಿಸಲು ಹಾಕಿದ್ದವ ಅಂತ ಕೇಳಿದ್ರೆ, ಆಲದ ಗಿಡದ ಮ್ಯಾಲ ಅರ್ಧ ಆಲದ ಮರ ನೀರಾಗಿತ್ತು, ಅರ್ಧ ಆಲದ ಮರ ಭೂಮಿ ಮ್ಯಾಲಿತ್ತು. ಅಲ್ಲೇ ಯಾಕೆ ಹಾಕಿದ್ದ ಅಂದ್ರೆ, ಅಕಸ್ಮಾತ್ ರಾತ್ರಿ ಮನ್ಕೊಂಡಾಗ ಹುಲಿ ಚಿರತೆ ಅಕಸ್ಮಾತ್ ಗಿಡ ಏರ್ಕೋತ ಬಂದು ಅಂದ್ರೆ ಅವು ಅಲ್ಲೇ ನೀರಾಗೆ ಬೀಳ್ಬೇಕು. ಹಿಂಗೊಂದು ಐಡಿಯಾ ಮಾಡಿ ಆ ಆಲದ ಗಿಡದ ಮ್ಯಾಲ ಗುಡಿಸಲ ಹಾಕಿದ್ದ. ಅವಾಗ ಇವನಿಗೆ ಕರ್ಕೊಂಡು ಮಗನಿಗೆ ಕರ್ಕೊಂಡು ಹೋದ. ಹೋಗೋದ್ರಾಗ ಹೆಂಡ್ತಿ ಎರಡು ರೊಟ್ಟಿ ಮಾಡಿಳು, ಮಾಡಿ ಉಂಡು ಮುಕ್ಕೊಂಡಿದ್ದಳು. ಅವಾಗ ಹೋಗಿ ಅಂದ, ಏ ಏ ಅಂದ. ಯಾಕ್ರಿ ಅಂದಳು. ಯಾಕೂ ಇಲ್ಲ, ಒಂದು ಮಗನ ತೊಗೊಂಡು ಬಂದಿನಿ, ಮತ್ತು ಅದಕ್ಕೊಂದು ಜರ ಏನಾರೇ ಅಡುಗೆ ಮಾಡಿ ಅನ್ನ ಇದ್ರೆ ಕೊಡು ಉಣಿಸ್ತೀನಿ ಅಂದ. ಅವಾಗ ಕೇಳ್ತಾಳ, ಏಯ್ ಯಾವುದೋ ಮಗ, ನಮಗೆ ದಿಕ್ಕಿಲ್ಲ ಹೊಟ್ಟಿಗೆ, ಇನ್ನು ಮತ್ತೊಂದು ತೊಗೊಂಡು ಬಂದು ಮೂಲ ಮಾಡ್ಕೊಂಡು, ಅದೇನಿಲ್ಲ, ಎರಡು ರೊಟ್ಟಿ ಮಾಡೀನಿ, ಒಂದು ರೊಟ್ಟಿ ನಾ ಉಂಡೀನಿ, ನಿನ್ನ ಪಾಲಿಂದ ಒಂದು ರೊಟ್ಟಿ ಇಟ್ಟೀನಿ, ಈಗ ನೀ ಆ ಹುಡುಗಗರೆ ಉಣಸು, ಬೇಕಂದ್ರೆ ನೀರೇ ಉಂಡು ಮುಖೋ, ನಾ ಮುಕ್ಕೋತೀನಿ ಅಂತ ಆಕಿ ಮುಕ್ಕೊಂಡಳು. ಅವಾಗ ಈ ಮಗನ ಕರ್ಕೊಂಬಂದಿನ ಉಪವಾಸ ಹಂಗೆ ಮನಗಿಸ್ತದ ಅಂತೇಳಿ ಆ ಬ್ಯಾಟಿಗಾರ ಒಂದು ರೊಟ್ಟಿಯಾಗ ಎರಡು ರೊಟ್ಟಿ ಮಾಡಿ ಎರಡು ತುಣುಕು ಮಾಡಿ ಅವಾಗ ತಾವೊಂದು ಅರ್ಧ ಉಂಡ, ಆ ಮಗನಿಗೆ ಒಂದು ಅರ್ಧ ಉಣಿಸ್ದ. ಉಣಿಸಿ ಮನ್ಕೊಂಡ. ರಾತ್ರಿ ಆಕಿಗೊಂದು ಎಚ್ಚರ ಆಯಿತು, ಒಂದು ಯೋಚನೆ ಬತ್ತು. ಏನು ಯೋಚನೆ ಬತ್ತಂದ್ರೆ, ಇವ ಈ ಹುಡುಗನ ತಂದು ಮೂಲ ಮಾಡ್ಯಾನ, ದಿನನಿತ್ಯ ಉಳಿತಂದ್ರೆ ಇದಕ್ಕೆ ನಾ ಎಲ್ಲಿ ರೊಟ್ಟಿ ಬಡ್ದು ಹಾಕಲಿ, ಈ ಹುಡುಗ ರಾತ್ರಿ ಮನ್ಕೋತಂದ್ರೆ ಇದಕ್ಕೆ ಆ ಕಡೆ ನೀರಿನ ಕಡೆ ಹಾಕಿ ನಿದ್ದೆಗಂಡ ಜಾಡಿಸಿ ಬಕ್ಕನೆ ಒದ್ದು ಬಿಟ್ಟ, ನೀರ ಮುಣಿ ಸತ್ತು ಹೋಗ್ಬಿಡು. ಹಿಂಗೆ ವಿಚಾರ ಮಾಡಿದಳು. ವಿಚಾರ ಮಾಡಿ ರಾತ್ರಿ ಮನ್ಕೊಂಡಾರ, ಈಕಿಗೆ ಎಚ್ಚರ ಆಗ್ಯದ. ಆ ನೀರಿನ ಕಡೆಗೆ ಗಂಡ ಮನ್ಕೊಂಡಿದ್ದ. ಆ ಗಂಡ ಈ ಕಡೆ ಸರಿಸಿ ಆ ಕೂಸಿಗೆ ಅಚ್ಚ ಕಡೆ ಹಾಕಿ ನಟ್ಟು ನಡು ತಾ ಮನ್ಕೊಂಡಳು, ಅಚ್ಚ ಕಡೆ ಗಂಡಗೆ ಮನಗಿಸಿದಳು. ಆ ರಾತ್ರಿ ಆದ ಕೂಡಲೇ ಆ ಗಂಡ ಈಕೆ ಇಷ್ಟು ಮುಕ್ಕೋದ್ರಾಗ ಗಂಡ ಎಚ್ಚರಾಯ್ತು. ಎಚ್ಚರ ಆದ ಕೂಡಲೇ ನೋಡ್ದ, ಯಪ್ಪ ಕೂಸು ದಂಡಿಗೆ ನೀರಿನ ದಂಡಿಗೆ ಹೋಗ್ಯದಲ್ಲಪ್ಪ, ಅಕಸ್ಮಾತ್ ಬಿದ್ದು ಏನಾರೇ ಆದ್ರೆ ನಾ ಪಾಪ ಮಾಡ್ದಂಗೆ ಆತಿತ್ತಲ್ಲಪ್ಪ ಅಂದವನೇ ಮತ್ತೇನು ಮಾಡ್ದ, ಆ ಕೂಸಿನ ಎತ್ತಿ ಈಚೆ ಕಡೆ ಹಾಕದ, ತಾನು ನೀರಿನ ದಂಡಿ ಕಡೆಗೆ ಆಗಿ ತುಂಬ ಹಚ್ಕೊಂಡು ಮನ್ಕೊಂಡ. ಆಕಿ ತಿಳ್ಕೊಂಡಳು ಬಹುತೇಕ ಈ ಕೂಸಿನೇ ಆದ ತಿಳ್ಕೊಂಡು ಜಾಡಿಸಿ ಬಕ್ಕನೆ ಒದ್ದಳು. ಅವ ನೀರ ಬಿದ್ದು ಸತ್ತ, ನೀರ ಬಿದ್ದು ಸತ್ತ. ಮುಂಜಾನೆ ಎದ್ದಳು. ಮುಂಜಾನೆ ಎದ್ದು ನೋಡ್ತಾಳ, ಕೂಸದ, ಗಂಡ ಹೋಗ್ಯಾನ. ಅವಾಗ ಅಕ್ಕಿ ಅಂದಳು, ನಾ ತಪ್ಪು ಮಾಡ್ದ, ನಾ ಮೋಸ ಮಾಡ್ದ, ನನ್ನ ಗಂಡೆ ಹೋಗ್ಯಾನ, ಇಂಥ ಕಾಡರಣ್ಯದೊಳಗೆ ನನಗ್ಯಾರು ತಂದು ಹಾಕವ್ರ, ನಂದರ ಇಲ್ಲೇನದ ಅಂತೇಳಿ ತಿಳ್ಕೊಂಡು ಆಕಿನೂ ಅದೇ ನೀರ ಜಿಗದು ಬಿಟ್ರು. ಈ ಮಗ ಜಿಗದಾರ ಅವ್ರು ಸತ್ತಾರ್ತ ಏನು ವಿಚಾರದೇನು ಏನೂ ತಿಳಿಯಾಗಿಲ್ಲ. ಅವ ದೇವ್ರು ಕಾಣ್ಬೇಕನ್ನೋದು ಅಟ್ಟೆ ವಿಚಾರದವನಿಗೆ. ಅವ ಬಿಟ್ಟ ಮತ್ತೆ ಎದ್ದ ಹಂಗ ಹೊಂಟ ಕಾಡು ಅರಣ್ಯದೊಳಗೆ ಹಾಯ್ದು ಹೊಂಟಿದ್ದ. ಇವ ಶ್ರಮ ಪಡೆದು ನೋಡಿ ಸಾಕ್ಷಾತ್ ಭಗವಂತ ಇವನ ಎದುರೇ ಬಂದ. ಇವ ಹಂಗ ಮುಂದಕ್ಕೆ ಮುಂದಕ್ಕೆ ಹೋಗ್ತಿದ್ದ, ಅವ ಹಿಂದಕ್ಕೆ ಹಿಂದಕ್ಕೆ ಕಂಡಂಗೆ ಕಂಡಂಗೆ ಹೋಗ್ತಿದ್ದ. ಅವಾಗ ಹೋಗು ಎಳೆದಾಗ ನಟ್ಟು ನಡುದಾರ್ಯಾಗ ಒಬ್ಬ ಊರು ಗೌಡ ಊರಿಗಾಗಿ 4 ಎಕರೆ ಕೆರೆ ಕಟ್ಟಿದ್ದ. 4 ಎಕರೆ ಕೆರೆ ಕಟ್ಟಿದ್ದ. ಆ ಕೆರೆಯಾಗ ಒಂದು ಹನಿ ನೀರು ಸಹಿತ ಬಂದಿದ್ದಿಲ್ಲ. ಈ ಮಗ ಹೋಗೋದು ನೋಡ್ದ. ನೋಡಿ ಅವ ಅಂದ, ಈ ಹುಡುಗನ್ ನೋಡಿದ್ರೆ ಮಾತಾಡಿಸ್ಬೇಕು ಒಟ್ಟು. ಅವ ಹಂಗ ಇದ್ದ, ಅವ ರೂಪನ ಹಂಗಿತ್ತು. ಅವ ಊರು ಗೌಡ ಈ ಹುಡುಗನ್ ನೋಡಂದ, ಏಯ್ ತಮ್ಮ, ಯಾರೋ ನೀ, ಎಲ್ಲಿಗೆ ಹೊಂಟಿ ಅಂದ. ಹಿಂಗ್ರಿ ನಾ ಇಂತಕ್ಕಿ ಮಗ, ನಮ್ಮವ್ವ ಹಿಂಗೆ ಹೇಳಾಳ, ನಾ ಅದರ ಉತ್ತರ ಕೇಳ್ಕೊಂಬರ್ಲಾಕ ಪರಮಾತ್ಮನ ಕಡೆ ಹೊಂಟಿನಂದ. ತಮ್ಮ ಭಾಳ ಚಲೋ ಆಯ್ತು, ಪರಮಾತ್ಮನ ಕಡೆಗೆ ಹೋಗ್ತಿ ಕರೆ, ಆದ್ರೆ ನಂದೊಂದು ಮಾತದ ಕೇಳ್ಕೊಂಡು ಬರ್ತೀಯನು ಪರಮಾತ್ಮಗ? ಹ್ಞೂ ಕೇಳ್ಕೊಂಬರ್ತೀನಿ ಹೇಳಂದ. ಏನಿಲ್ಲ, ಊರ ಸಲುವಾಗಿ 4 ಎಕರೆ ಕೆರೆ ಕಟ್ಟೀನಿ, ಅದ್ರಾಗ ಒಂದು ಹನಿ ಸಹಿತ ನೀರು ಬಂದಿಲ್ಲ, ಮತ್ತು ನಾ ಏನು ಅಂಥದ್ದು ಕರ್ಮ ಮಾಡೀನಿ, ಅಂಥದ್ದೇನು ಪಾಪ ಮಾಡೀನಿ, ಪರಮಾತ್ಮ ಕೇಳ್ಕೊಂಬ ಅಂದ. ಆಯ್ತಂದ. ಆಯ್ತಂದು ಮುಂದೆ ಹೋದ. ಮುಂದೆ ಹೋಗೋದಕ್ಕೆ ಒಬ್ಬ ಕಾಲಿಲ್ಲದ ಕುಂಟ ಭಾಳ ವಿದ್ಯಾವಂತಿದ್ದ, ಭಾಳ ಮಹಾನ್ ಪಂಡಿತಿದ್ದ. ಅವನಿಗೆ ಎರಡೂ ಕಾಲಿದ್ದಿದ್ದಿಲ್ಲ, ಅವ ಕೂತಿದ್ದ. ಇವ ಹೋಗೋದು ನೋಡಿ ಅವನು ಮಾತಾಡ್ಸದ, ಏ ಯಾರು ತಮ್ಮ ಎಲ್ಲಿಗೆ ಹೊಂಟಿ? ನಾ ಹಿಂಗೆ ಹೊಂಟೀನಿ. ಆ ಪರಮಾತ್ಮನಂತೇಳಿ ಹೊಂಟ್ರೆ ಭಾಳ ಚಲೋ ಐತಮ್ಮ, ಮತ್ತು ನನಗೆ ಎರಡೂ ಕಾಲಿಲ್ಲ, ಮತ್ತು ನಾ ಏನು ಅಂಥದ್ದು ಪಾಪ ಮಾಡೀನಿ, ನನಗ್ಯಾಕೆ ಕಾಲು ಕೊಟ್ಟಿಲ್ಲ ದೇವ್ರ, ಇದನ್ನು ಕೇಳ್ಕೊಂಬ ಅಂದ. ಆಯ್ತಂದವ. ಆಯ್ತಂದು ಮುಂದಕ್ಕೆ ಹೋದ. ಮುಂದಕ್ಕೆ ಹೋಗೋದ್ರಾಗ ಒಂದು ದೊಡ್ಡ ನಾಗರ ಹಾವ ಒಳಗೆ ಹುತ್ತನ್ಯಾಗ ಹೋಗಾಗ ಹೋಗಿತ್ತು. ಬರು ಎಳೆದಾಗ ಒಟ್ಟ ಹೆಡಿ ಅಟ್ಟೆ ಮ್ಯಾಲ ಬಂದಿತ್ತು, ಒಳಗಿನ ದೇಹ ಎಲ್ಲ ಒಳಗೆ ಉಳಿದಿತ್ತು. ಅವಾಗ ಇವ ಹೋಗೋದು ನೋಡಿ ಹಾವು ಸಹಿತ ಮಾತಾಡ್ತಂತ, ಪುಣ್ಯಾತ್ಮ ನೀ ಯಾರಪ್ಪ, ಎಲ್ಲಿಗೆ ಹೊಂಟಿ? ನಾ ಹಿಂಗೆ ಇಂತಲ್ಲಿ ಹೊಂಟೀನಿ. ಏ ಮಾರಾಯ ಭಾಳ ಚಲೋ ಐತಿ ನೀವು ಹೋದ್ರ, ನಾವು ಹೋಗಾಗ ಹೋಗಿನಿ ಒಳಗೆ, ಬರು ಎಳೆದಾಗ ಮ್ಯಾಲ ಬರೋಕ್ಕಾಗಲ್ಲಾಗ್ಯದ, ಮತ್ತು ನಾ ಏನು ಅಂಥದ್ದು ಪಾಪ ಮಾಡೀನಿ, ಮತ್ತು ಪರಮಾತ್ಮನ ಅಂತ್ಯಾಕ ನಂದೊಂದು ಮಾತು ಕೇಳ್ಕೊಂಬರ್ತೇನು? ಹುಡುಗ ಹೂನೇ ಅಂದವ, ಹ್ಞೂ ಅಂದ. ಎಷ್ಟಂದ ಹಂಗ ಮುಂದಕ್ಕೆ ಹೋಗ್ತಿದ್ದ. ಹೋಗೋದ್ರಾಗ ಶಿವ ಪಾರ್ವತಿ ಕೂತು ಬಿಟ್ಟಿದ್ರು.
ಶಿವ ಪಾರ್ವತಿ ಎದುರಿಗೆ ಕೂತು ಬಿಟ್ಟಿದ್ರು. ಅವಾಗ ತಾಯಿ ಹೇಳ್ದಂಗೆ ಆ ಪರಮಾತ್ಮನ ರೂಪ ಕಾಣಿಸ್ತು. ಅವಾಗ ಇವ ಅಂದ, ಹಾ ಇಲ್ಲಿ ಅದನ ಪರಮಾತ್ಮ ಅಂದ. ನಮ್ಮವ್ವ ಹೇಳಿದ ಖರೆ ಅದ. ಟೊಂಕಿಗೆ ಹುಲಿ ಚರ್ಮ, ಕೈಯಾಗ ಡಮೂರ, ತ್ರಿಶೂಲ, ಜಡ್ಯಾಗ ಗಂಗಾ ಎಲ್ಲ ಅದ, ಇವನೇ ಅದಾನಂದವ. ಅಂದು ಹೋಗಿ ನಮಸ್ಕಾರ ಮಾಡ್ದ. ಹೇ ಯಾರೋ ತಮ್ಮ ಅಂದ ಪರಮಾತ್ಮ, ಹಿಂಗ್ರಿಪ್ಪ ನಾ ಇಂತಕ್ಕಿ ಮಗ, ನಮ್ಮವ್ವ ಹಿಂಗೆ ಮಾಡ್ತಿದ್ದಳು, ಆ ಅನ್ನದಾನ ಮಾಡೋ ಸಂಬಂಧ ಯಾಕೆ ಮಾಡ್ತೇವ, ನನ್ನ ಪುಣ್ಯ ಬರ್ತದೆಪ್ಪ ಅಂತ ಹೇಳಾಳ. ಮತ್ತು ಪುಣ್ಯ ಅಂದ್ರೆ ಎಂಥದದ ಅದನ್ನು ಹೇಳಂದಾಗ ಇದ್ರ ಉತ್ತರ ನನ್ನ ಕಡೆಗಿಲ್ಲ, ಆ ಪರಮಾತ್ಮನ ಹಂತೆಯಲ್ಲಿ ಅದ ಅಂತ ಹೇಳಾಳ, ಅದಕ್ಕಾಗಿ ನಾನು ನಿನ್ನ ಬಳಿ ಬಂದೀನಿ ಹೇಳಂದ. ಅವಾಗ ಪರಮಾತ್ಮ ಅಂದ, ನೀ ಎಲ್ಲ ಬಂದಿಯಪ್ಪ ಹೈರಾಣಾಗಿ, ಈ ಅನ್ನದಾನದ ಪುಣ್ಯದ ಉತ್ತರ ನನ್ನ ಕಡೆನೂ ಇಲ್ಲಂದ, ನನ್ನ ಕಡೆನೂ ಇಲ್ಲಂದ. ಮತ್ತು ಯಾರ ಕಡೆಗೆ ಅದ ಅಂದವ, ಯಾರ ಕಡೆಗೆ ಅದಂದ? ಅವಾಗ ಅವ ಹೇಳ್ದ, ನೀ ಹೋಗೀಗ ಎಲ್ಲಿ ನೇಪಾಳ ರಾಜ್ಯಕ್ಕೆ ಹೋಗು, ನೀವು ನೇಪಾಳ ರಾಜ್ಯದಲ್ಲಿ ರಾಜನ ಹೆಂಡತಿ ತುಂಬ ಗರ್ಭಿಣಿ ಅದಾಳ, ನೀವು ಹೋದ ತಕ್ಷಣ ಆಕೆಗೆ ಬಾಣತನ ಆಗ್ತದ, ಆ ಹುಟ್ಟಿದ ಕೂಸಿ ಕೇಳು, ಇದ್ರ ಉತ್ತರ ಹೇಳ್ತದ, ಇದ್ರ ಉತ್ತರ ಹೇಳ್ತದ. ಇಷ್ಟಂದ ಇದು ಚಲೋ ಆಯ್ತು ಮಾರಾಯ. ಮತ್ತು ಬರ ಒಂದು 3 ಮಂದಿ ದಾರ್ಯಾಗ ಹಿಂಗೆ ಹಿಂಗೆ ಕೇಳ್ಯಾರ. ಏನು ಕೇಳ್ಯಾರ? ಏನಿಲ್ಲ, ಒಂದು ನಾಗರ ಅವ ಒಳಗೆ ಹೋಗ್ಯದ, ಹೊಳ್ಳಿ ಬರಕ್ಕಾಗಲ್ಲ ಅದಂತ, ಅದು ಏನು ಪಾಪ ಮಾಡ್ಯದ ಹೇಳಂದ. ಏನಿಲ್ಲ, ಆ ಹಾವಿನ ಬಾಯಿಯಲ್ಲಿ ಇಲ್ಲಿ ಇಲ್ಲಿ ನೆತ್ತಿಯಲ್ಲಿ ಒಂದು ರತ್ನದ ಹಳ್ಳದ, ಆ ಹಳ್ಳ ಇನ್ನೊಬ್ಬರಿಗೆ ದಾನ ಕೊಡ್ತಂದ್ರೆ ಅದಕ್ಕೆ ಹೋಗಕ್ಕೆ ಬರಕ್ಕೆ ಬರ್ತದ. ಇದ್ರದ್ದು ಬರಬರ ಆಯ್ತು. ಒಬ್ಬ ಕುಂಟದಾನ, ರಗಡ ವಿದ್ಯಾವಂತದನಂತ, ಪಂಡಿತದಾನಂತ, ಮತ್ತು ಅವನಿಗೆ ಕಾಲೇ ಇಲ್ಲ, ಅವ ಏನು ಪಾಪ ಮಾಡ್ಯಾನ ಹೇಳು, ಏನು ಮಾಡಿದ್ರೆ ಕಾಲು ಬರ್ತಾವೆ ಹೇಳು. ಏನಿಲ್ಲ, ಅವ ಪಂಡಿತ್ ಇದ್ದಿದ್ದನು ಕರೆ, ಅವ ಜ್ಞಾನಿ ಇದ್ದಿದ್ದನು ಕರೆ, ಅವನಲ್ಲಿ ವಿದ್ಯೆ ಇದ್ದಿದ್ದನು ಕರೆ. ಆದರೆ ನಾ ಹೇಳಿನಲ್ಲ ಮೊನ್ನೆ, ಯಾರ ಕಣ್ಣಿದ್ದು ನೋಡಿನೂ ನೋಡಿಲ್ಲ ತಿಳ್ಯಾರ ಅವ್ರು ಕುಡ್ರಾಗ್ಯಾರ, ಯಾರು ಕೇಳಿನೂ ಕೇಳಿಲ್ಲ ತಿಳ್ಯಾರ ಅವ್ರು ಕಿವುಡ್ರಾಗ್ಯಾರ, ಯಾರು ಬಾಯಿಲೆ ಸತ್ಯದ ನುಡಿಯೋದು ಬಿಟ್ಟು ಅಸತ್ಯ ಯಾರು ನೋಡ್ದಾರ ಅವ್ರು ಮೂಕರಾಗ್ಯಾರ ಈ ಜನ್ಮದಾಗ. ಅವಾಗ ಅವ ಹೇಳ್ದ, ಅವ ಪಂಡಿತ ಅದಾನ, ಅವನಲ್ಲಿ ವಿದ್ಯೆ ಅದ, ಅವ ಇನ್ನೊಬ್ರಿಗೆ ವಿದ್ಯೆ ಕೊಟ್ಟಂದ್ರೆ ನನಕ್ಕಿಂತ ಶಾಣ್ಯಾರ ಆತಾರಂತ ಹಿಂಗೆ ತಿಳ್ಕೊಂಡು ವಿದ್ಯೆ ದಾನ ಮಾಡಲ್ಲ ಏನ. ಅವನಲ್ಲಿದ್ದ ವಿದ್ಯೆ ಇನ್ನೊಬ್ರಿಗೆ ದಾರಿ ಯಾರ್ದು ಕೊಟ್ಟಂದ್ರೆ ಅವನಿಗೆ ಕಾಲು ಬರ್ತಾವತ್ತ ಹೇಳು. ಇದು ಬರಬರಾಯ್ತು. ಒಬ್ಬ ಊರು ಗೌಡದಾನ, 4 ಎಕರೆ ಕೆರೆ ಕಡ್ಸ್ಯಾನಂತ ಊರು ಸಲುವಾಗಿ, ಒಂದು ಹನಿ ನೀರು ಸಹಿತ ಇಲ್ಲಂತ, ಮತ್ತು ಅವ ಏನು ಪಾಪ ಮಾಡ್ಯಾನ ಹೇಳು. ಏನಿಲ್ಲ, ಅವ ಏನು ಪಾಪ ಮಾಡಿಲ್ಲ, ಒಂದು ಕೆಲಸ ಮಾಡತ್ತೇಳ ಅವನಿಗೆ. ಏನು ಏನಿಲ್ಲ, ಆ ಗೌಡಗ ಒಬ್ಬಾಕಿ ಮಗಳದಾಳ, ಆ ಮಗಳು ಇನ್ನೊಬ್ರಿಗೆ ದಾರಿ ಎರೆದು ಕೊಡು ಅಂತೇಳು. ಆಕಿ ಯಾವಾಗ ಆ ಹೊಸ್ತಲಂದು ಮತ್ತೊಬ್ರು ಹೊಸ್ತಲಕ್ಕೆ ಸೇರ್ತಾಳ, ಆ ಊರು ಕೆರೆಯಾಗ ನೀರು ಬರ್ತಾವ.
ಯಾಕಲ್ದಂತ ಯಾಕಲ್ದಂದು ಬಂದ ಬರು ಹೇಳ್ದಾಗ ಹಾವು ಕೇಳ್ತು, ಏ ಕೇಳ್ಕೊಂಬಂದೇನಪ್ಪ? ಹ್ಞೂ ಕೇಳಿ ಬಂದಲ್ಲ. ಏನಂದ? ಏನಿಲ್ಲ, ನಿನ್ನಲ್ಲಿ ರತ್ನದ ಹಳ್ಳದತ್ತ, ಅದನ್ನು ಇನ್ನೊಬ್ರಿಗೆ ಕೊಟ್ಟೆ ಅಂದ್ರೆ ನಿನಗೆ ಹೋಗಕ್ಕೆ ಬರಕ್ಕೆ ಬರ್ತದ. ಅವಾಗ ಅದು ಹಾವು ನಾಗರ ಹಾವತ್ತು, ಈ ಪುಣ್ಯಾತ್ಮ ಪರಮಾತ್ಮನ ಕಂಡವ ಇವ, ಮತ್ತು ಇಂಥವನಿಗೆ ಕುಡಿದು ಬಿಟ್ಟು ನಾ ಎಂಥವನಿಗೆ ಕೊಡ್ಬೇಕಂತೇಳಿ ಆ ರತ್ನದ ಹಳ್ಳ ತೆಗೆದು ಇವನ ಕೈಯಾಗ ಕೊಡ್ತು. ರತ್ನದ ಹಳ್ಳ ವಶ ಆಯ್ತಂದ್ರೆ ಬಹುತೇಕ ನೀವು ಓದ್ಕೊಂಡವ್ರಿಗೆ ಬರ್ತದ. ರತ್ನದ ಹಳ್ಳ ವಶ ಆಯ್ತಂದ್ರೆ ಭೂಮಿ ವಶ, ತ್ರಿವಶ, ಧನ ವಶ, ಕನ ವಶ, ಎಲ್ಲ ವಶ ಆಗ್ತದ. ಈ ರತ್ನದ ಹಳ್ಳ ವಶ ಆಯಿತು. ತಗೊಂಡು ಮುಂದೆ ಬರ್ತಿದ್ದ ಇವ ಕೂತಿದ್ನಲ್ಲ, ಯಾರು? ಕುದ್ದಲಿಗೇಡಿ ಇವ ಕೂತಿದ್ದ. ಇವನಿಗೆ ಕೇಳ್ದ, ಏ ಹೋಗಿ ಬಂದೆ, ಏ ಹೋಗಿ ಬಂದಲ್ಲ, ಏನು ಹೇಳ್ದ ಪರಮಾತ್ಮ? ಏನಿಲ್ಲ, ನಿನ್ನಲ್ಲಿ ರಗಡು ವಿದ್ಯಾದತ್ತ, ನೀ ಕುಳ್ಳಾರ ಬಟ್ಟಿಗಾಗಿ ಅದು ನಿನ್ನ ಕಾಲ ಇಲ್ಲಾರ್ದಂಗೆ ಮಾಡ್ಯಾನ ದೇವ್ರ, ನೀ ವಿದ್ಯೆ ಇನ್ನೊಬ್ರಿಗೆ ದಾರಿ ಯಾರ್ದು ಕೊಟ್ಟೆ ಅಂದ್ರೆ ನಿನ್ನ ಕಾಲು ಬರ್ತಾವಂತ. ಅವ ಅಂದ, ಯಾಕಲ್ದಂದ, ಯಾಕಲ್ ಇಂಥ ಪರಮಾತ್ಮನ ಕಂಡಂಥ ಮಗ ಇಂಥವನಿಗೆ ವಿದ್ಯೆ ಕೊಡೋದು ಬಿಟ್ಟು ಮತ್ತೆಂಥವನಿಗೆ ಕೊಡ್ಲಿ ಅಂತೇಳಿ ಆ ವಿದ್ಯೆ ಅವನಿಗೆ ಕೊಟ್ಟ. ಅವನಿಗೆ ಕಾಲು ಬಂದು ಮುಂದೆ ಬರೋದಕ್ಕೆ ಊರುಗೌಡ ಕೂತಿದ್ದ. ಅವಾಗ ಏನಾಯ್ತಂದ, ಏನಿಲ್ಲ, ನಿನಗೊಬ್ಬಾಕಿ ಚಲೋ ಮಗಳದಾಳಂತ, ರೂಪವಂತಿ ಮಗಳದಾಳಂತ, ಆಕಿನ ನಿನ್ನ ಮನ್ಯಾಗ ಇರತ್ತನ ನೀರು ಬರುವುದಿಲ್ಲ ಅಂತ ನಿಮ್ಮ ಊರು ಕೆರೆಗೆ, ಆಕಿನ ಒಯ್ದು ಇನ್ನೊಬ್ರಿಗೆ ದಾರಿ ಯಾರ್ದು ಕೊಟ್ಟಿ ಅಂದ್ರೆ ಇನ್ನೊಬ್ಬರು ಹೊಸ್ತಲೆ ಯಾವಾಗ ಹೋಗಿ ಸೇರ್ತಾಳ ಅವಾಗ ನಿನ್ನ ಕೆರೆಗೆ ನೀರು ಬರ್ತಾವಂತ. ಅವಾಗ ಅವ ಅಂದ, ಪರಮಾತ್ಮ ಹೋಗಿ ಕೇಳ್ಕೊಂಡು ಬಂದ ಮಗ ಪರಮಾತ್ಮನ ಕಂಡವ, ಇಂಥವನಿಗೆ ಕುಡಿದು ಬಿಟ್ಟು ನನ್ನ ಮಗಳು ಮತ್ತೆಂಥವನಿಗೆ ಕೊಡಲಿ. ಇವ ವಿಚಾರ ಮಾಡ್ದ. ಇವ ಅಂದ, ನಾ ನಿನಗೆ ಕೊಡ್ತೀನಿ ನನ್ನ ಮಗಳಂದ, ನೀವು ನಿನ್ನ ಮಗಳು ಕೊಡಕತ್ತಿ ಕರೆ, ನಾನು ದಿನ ನೇಪಾಳ ರಾಜ್ಯದಾಗ ಕೆಲಸ ಅದಂದಿವ. ನಿನ್ನ ಮಗಳು ಕೊಡಕತ್ತಿ ಕರೆ, ನಮ್ಮಂಥವ್ರಾದ್ರೆ ಬಿಟ್ಟೇವಂತಮ್ಮ ಗವಾಯಿ ಹತ್ತಿದ ಕದ್ದೆ ಒಂದು ಅವ್ರ ಅತ್ತಿ ಕೊಡಲ್ಲ ಹೇಳತ್ತ ನೀವರ್ ಹೇಳ್ರಿತ್ತಿದ್ದವ ನನಗೆ ಇವತ್ತು. ಖರೆ ಅವ ಅಂದ, ಇಲ್ಲಿ ಕೆಲಸ ಇಲ್ಲ, ಇನ್ನ ನೇಪಾಳ ರಾಜ್ಯದೊಳಗದಂದ. ನೇಪಾಳ ರಾಜ್ಯಕ್ಕೆ ಹೋದ. ಮತ್ತು ಅವನಿಗೆ ವಶಿ ಆಗಿತ್ತು ರತ್ನದ ಹಳ್ಳ. ಅವ ಏನು ಮನಸ್ಸು ಮಾಡಿದ ಎಲ್ಲ ಅಲ್ಲೇ ಕಾಣಿಸ್ತಿತ್ತು. ಹೋದ, ರಾಜ ಸಿಂಹಾಸನ ಮೇಲೆ ಕೂತಿದ್ದ, ಕೈಯಾಗ ದಾಸಿಯರಿದ್ದರು, ಮಂತ್ರಿಗಳಿದ್ದರು, ಅವಾಗ ಎಲ್ಲರೂ ಕೂತಿದ್ರು. ಅವಾಗ ಇವ ಹೋಗಿ ನಮಸ್ಕಾರ ಅಂದ. ಯಾರೋ ತಮ್ಮ ನೀ ಅಂದ ರಾಜ. ಏನಿಲ್ರಿ, ನಾ ಇಂತಕ್ಕಿ ಮಗ, ಹಿಂಗಾಗಿ ಒಂಜರ ಬಂದೀನಿ ನಿಮ್ಮ ಕಡೆ, ಏನದ ಕೆಲಸ ಹೇಳು. ನಿನ್ನ ಬಲ್ಲಿ ಇಲ್ಲಿ ಕೆಲಸ ಅಂದವ. ನಿನ್ನ ಬಲ್ಲಿ ಇಲ್ಲಿ ಕೆಲಸ, ನಿನ್ನ ಹೆಂಡ್ತಿ ತುಂಬ ಗರ್ಭಿಣಿ ಅದಾಳಲ್ಲ, ಆಕಿನ ಬಾಳ್ತಾನ ಆಗ್ತದ ಇನ್ನು ತಾಸ್ನ್ಯಾಗ, ಆ ಹುಟ್ಟಿದ ಕೂಸಿನ ಬಲ್ಲಿ ಅದಂದ. ಅವಾಗವ ಅಂದ, ನನ್ನ ಹೆಂಡ್ತಿ ಗರ್ಭಿಣಿ ಇದ್ದಿದ್ದು, ನನ್ನ ಹೆಂಡ್ತಿ ಹೊಟ್ಟಿಲೆ ಗಂಡಸ ಮಗ ಹುಟ್ಟೋದು ಇವನಿಗೆ ಹೆಂಗೆ ಗೊತ್ತದ ಅಂತ ಹಿಂಗೆ ವಿಚಾರ ಮಾಡ್ದ. ವಿಚಾರ ಮಾಡಿ ಅಂದ, ನೀ ಹೇಳಿದ್ದು ಕರೆ ಅಂತ. ಹ್ಞೂ ಕರೇನೇ ಅದಂದ. ನಿನ್ನ ಹೊಟ್ಟಿಲೆ ನಿನ್ನ ಈ ಸದ್ಯ ನಿನ್ನ ಹೆಂಡ್ತಿ ಇನ್ನು ತಾಸಿನಾಗ ಹಡಿತಾಳ ಮತ್ತು ಗಂಡಸ ಮಗನೇ ಹುಡ್ತದ, ಅದೇ ಗಂಡಸ ಮಗನ ಬಲ್ಲಿ ನನ್ನ ಕೆಲಸ.
ಹಂಗಿತ್ತಂದ್ರೆ ಕುಂದ್ರ ಅಂದವ. ಕೂತ ತಾಸಿನ್ಯಾಗ ಡಿಲಿವರಿ ಆಯಿತು. ಅವಾಗ ರಾಜಗಂದಿವ, ರಾಜರೇ ನಿಮ್ಮ ಖುಷಿಗೆ ಜರ ತೊಗೊಂಡು ಬಾ ಅಂತ ಹೇಳ್ರಿ ಅಂದ. ಅವಾಗ ಆ ಕೈಯಾಗಿರ್ತಕ್ಕಂಥ ಅವ್ರೇನು ಸುಗುಲಿಗಿತ್ಯಾರತ್ತೀರಿ, ಹಾಂ, ಸುಗುಲಿಗಿತ್ಯರಿಗೆ ಹೇಳ್ದ, ಯವ್ವ ಆ ಖುಷಿನ ತೊಗೊಂಬರ್ರಿ ಅಂದ. ತೊಗೊಂಡು ಬಂದು ಇವನು ಕೈಯಾಗ ಕೊಟ್ಟರು. ಇವ ಹಿಂಗೆ ಕೈಯಾಗ ಹಿಡ್ದ, ಏ ಮರಾಯ, ನಿನ್ನ ಸಂಬಂಧ ಪರಮಾತ್ಮನ ಅಂತ್ಯಾಕ ಹೋಗಿದ್ದೆ, ಅವ ಇದ್ರ ನಿನ್ನ ಹೆಸರು ಹೇಳ್ಯಾನ, ಮತ್ತು ಅನ್ನದಾನದ ಪುಣ್ಯ ನಮ್ಮ ಹೇಳಿದಕ್ಕಾಗಿ ಆ ಪರಮಾತ್ಮನ ಬಳಿ ಹೋಗಿ ನಿನ್ನ ಬಳಿ ಬಂದೀನಿ, ಪರಮಾತ್ಮ ನಿನ್ನ ಬಳಿ ಇದ್ರ ಉತ್ತರ ಅದ ಹೇಳ್ಯಾನ, ಆ ಅನ್ನದಾನದ ಪುಣ್ಯ ಏನದು ಹೇಳು ಅಂದ. ಅವಾಗ ಆ ಕೂಸ ಕುಲು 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 ನಗಲಕತ್ತು. ನಾ ಯಾರಿದ್ದೀನಿ ಗುರುತದೇನೋ ತಮ್ಮ ತದು ಕೂಸ ಹುಟ್ಟಿ ತಾಸನ್ಯಾಗ ನಾ ಯಾರಿದ್ದೀನಿ ಗುರುತದೆ, ಯಾರಿದ್ದಿ ಅಂದ. ಹೇ ಪುಣ್ಯಾತ್ಮ, ನಿನಗೆ ಉತ್ತರ ಬೇಕಾಗ್ಯದಿಲ್ಲ ಅನ್ನದಾನದ ಪುಣ್ಯ, ನಾ ಯಾರಿದ್ದೀನಿ, ನೀನು ಆ ಪರಮಾತ್ಮನ ಹಂತೆಯಲ್ಲಿ ಕಾಣಬೇಕಂತೇಳಿ ಹೊಂಟಾಗ ನಾ ನಟ್ಟು ನಡೆದಾರ್ಯಾಗ ಬ್ಯಾಟಿಗಾರಾಗಿ ನಿನಗೆ ಕರ್ಕೊಂಡೊಯ್ದು ಅರ್ಧ ರೊಟ್ಟಿ ಏನು ಉಣಿಸಿನಲ್ಲ, ಆ ಅರ್ಧ ರೊಟ್ಟಿ ಪುಣ್ಯದ ಫಲದಿಂದ ನೇಪಾಳ ರಾಜ್ಯದೊಳಗೆ ರಾಜನ ಮಗ ಆಗಿ ಹುಟ್ಟಿ ಬಂದೀನಿ. ಇದೇ ಅನ್ನದಾನದ ಪುಣ್ಯ, ಇದೇ ಪುಣ್ಯ. ಮತ್ತು ನಿನ್ನ ಹೆಂಡ್ತಿ, ನಾನು ಹೇಳ್ತಾ ತಿಪ್ಪೆ ಬಿದ್ದದ ನೋಡು ಹಂದಿಯಾಗಿ ನಾಲ್ಕು ಹಡದು. ಎಷ್ಟು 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 ಮಜಾ ಅದಲ್ರಿ, ಎಷ್ಟು ಮಜಾ ಅದಲ್ರಿ. ತಿಳ್ಕೋಬೇಕು, ಕೇಳಬೇಕು, ಅನುಭವ ಮಾಡ್ಕೋಬೇಕು. ಬಹುತೇಕ ಯಾಕೆ ಹೇಳ್ದ ಈ ಮಾತಂದ್ರೆ, ಇವತ್ತು ಸಮಯ ನೋಡೋಂಗಿಲ್ಲ, ನನಗೂ ವಜ್ಜ ಅನ್ಸಕತ್ತದ. ಟೈಮರೇ ತುಸು ಕೊಟ್ಟರು, ಪ್ರವಚನರೇ ದೊಡ್ಡದಿಟ್ಟರು, ಖರೆ ಹ್ಯಾಂಗೆ ಇದನ್ನು ಬಿಟ್ಟು ಹೋಗ್ಲತ್ತ ಒಮ್ಮೆ ಅನಸತ್ತೈತಿ. ಆ ಕಡೆ ಊರ ಕಡೆ ಕಾರ್ಯಕ್ರಮ ನೋಡಿದ್ರೆ ಯಾವಾಗ ಇಲ್ಲಿ ಕಿತ್ಕೊಂಡು ಹೋಗ್ತೀನಿ ಅನಿಸ್ತೈತಿ. ಇರಲಿ, ಆದರೂ ನಮ್ಮನ್ನು ಕರೆಸಿದ್ದಕ್ಕಾಗಿ ಇದು ಯಾಕೆ ಹೇಳ್ದಂದ್ರೆ ಅನ್ನದಾನದ ಪುಣ್ಯದ ಮಹತ್ವ ಇಟ್ಟೈತಿ. ಆದ್ರೆ ಮತ್ತು ನೀವು ಜಿಪುಣತನ ಮಾಡಬ್ಯಾಡ್ರಿ. ಇದೊಂದು ಮಾತು ಹೇಳಿ ಮುಗಿಸ್ತೀನಿ ನಾನು. ಜಿಪುಣತನ ಮಾಡಬ್ಯಾಡ್ರಿ. ಒಬ್ಬಾಕಿ ತಾಯಿ 4 ಮಕ್ಕಳು ಹಡ್ದಳು, ಗಂಡಸ ಮಕ್ಕಳು. ಮುದುಕ್ ಸತ್ತಿತ್ತು, ಮುದುಕಿ ಜಾಕಿ ಜತನ ಮಾಡಿತ್ತು 4 ಮಕ್ಕಳಿಗೆ. ಕೂಲಿ ನಾಲಿ ಮಾಡಿ 4 ಮಕ್ಕಳಿಗೆ ನೌಕರಿ ಮಾಡಿತ್ತು. ಹಿರಿ ಮಗ DC ಆಗಿದ್ದ, ಎರಡನೇ ಮಗ ಲಾಯರ್ ಆಗಿದ್ದ, ಮೂರನೇ ಮಗ PSI ಆಗಿದ್ದ, ನಾಲ್ಕನೇ ಮಗ ಒಕ್ಕಲ್ತನ ಕೆಲಸ ಮಾಡ್ತಿದ್ದ. ಅವಾಗ ಈ ಮುದುಕಿ ಮುಂಜಾನೆ ಕೂಡಲೇ ದೇವ್ರ ರಗಡು ಕೊಟ್ಟಿದ್ದ, ಸಿರಿ ಸಂಪತ್ತು ಕೊಟ್ಟಿದ್ದ. ಮತ್ತು 3 ಮಂದಿ ಮಕ್ಕಳು ನೌಕರಿದಾರ ಅಂದ್ರೆ ಎಟ್ಟು ಗಳಿಸ್ಲಿಕ್ಕಿಲ್ರಿ, ರಗಡು ಗಳಿಸಿದ್ರು. ಅವಾಗ ಅಟ್ಟು ಗಳಿಸಿದ್ರು ಭೀ ಮುಂಜಾನೆ ಅದು ಮುದುಕಿ ಒಕ್ಕಲ್ತನ ಮಾಡ ಮಗನಿಗೆ ಹೇಳ್ತಿತ್ತ, ಏಯ್ ತಮ್ಮ, ಏ ತಮ್ಮ, ಬೆಳಗ್ಗೆ ಆಗ್ಯದೋ, ಸೂರ್ಯ ಉದಯ ಆಗ್ಲಕತ್ತಾನ, ಯಾರೇ ಭಿಕ್ಷುಕರು ನಮ್ಮ ಮನೆ ಭಿಕ್ಷೆ ಬೇಡಕ್ ಬರ್ತಾರ, ಹೊಡೆ ಎತ್ತ ಕಡೆ ನಾಯಿ ಬಾಗಿಲಿ ಕಟ್ಟತ್ ಹೇಳ್ತಿತ್ತ ಮುದುಕಿ.
ಹೊಡೆಯತ್ತ ಕಡೆ ನಾಯಿ ಬಾಗಿಲಿ ಕಟ್ಟ ತಿಳ್ತಿತ್ತ ನೋಡ್ರಿ, ಎಷ್ಟು ಜಿಪುಣ ಇದ್ದಿರ್ಬೇಕು ಮುದುಕಿ. ಅವಾಗ ಮಗ ಹತ್ತಿದ್ದ, ನಮ್ಮವ್ವ ಸತ್ತಂದ್ರೆ ಇದರ ಆತ್ಮಕ್ಕೆ ಶಾಂತಿನೇ ಸಿಗಲ್ಲ, ಇದ್ರ ಎಲುವ ಕಾಶಿಗೆ ಹೋಗಂಗಿಲ್ಲತ್ತಿದ. ಪುಣ್ಯ ಮಾಡೋರು ಎಲುವ ಕಾಶಿಗೆ ಹೋಗಿ ಮುಡ್ತಾವ. ನೀವು ಅನ್ಬೋದು ಏನ್ರಿ ನಮಗೆ ಇಲ್ಲೇ ಉಣಿದ್ರೆ ಕಾಶಿಗೆ ಹಂಗೆ ಹೋಗ್ತಾವ, ಹೋಗ್ತಾವ ಹೋಗ್ತಾವ, ಪುಣ್ಯ ಮಾಡಿದವ್ರು ಹೋಗ್ತಾವ. ಅವಾಗ ಒಕ್ಕಲ್ತನ ಮಾಡೋ ಮಗ ಹಿಂಗೆ ಹತ್ತಿದ್ದ. ಹಂಗೆ ಒಂದಿನ ಹೋಯ್ತು, 2 ದಿನ ಹೋಯ್ತು, ಮುಂದೆ ತೊಡೆ ದಿನ ಹೋಗೋದಕ್ಕೆ ಮುದುಕಿ ಸತ್ತು. ಸಾಯನ ಅವಾಗ ಮುದುಕಿಗೆ ಒಯ್ದು ಮಶಾನದಾಗ ಒಯ್ದು ಸುಟ್ಟರು. ಸುಟ್ಟು ಬಂದು ಮರುದಿನ ಮುಂಜಾನೆ ಎದ್ದು ಅವಾಗ ಹಿರಿ ಮಗ DC ಆದ ಒಂದ ಯಾರಿಗೆ ಒಕ್ಕಲ್ತನ ಮಾಡೋ ತಮ್ಮಗ, ಹೇ ತಮ್ಮ, ಅವುಗರಿ ನಿನ್ನೆ ಅಲ್ಲಿ ಚಿತಾಭಸ್ಮ ಮಾಡಿ ಬಂದೆವು, ಅವನ್ನ ಎಲ್ಲುವ ತೊಗೊಂಡು ಬಾ, ಒಂದು ಡಬ್ಬ್ಯಾಗ ಹಾಕೊಂಡು ತೊಗೊಂಡು ಬಾ, ಅವು ಒಯ್ದು ಕಾಶಿ ಒಳಗೆ ಆ ನದಿ ಒಳಗೆ ಅದಕ್ಕೆ ಅವಕ್ಕೇನು ಹೋಮ ಹೋಮ ಏನು ಪೂಜೆ ಮಾಡಿಸ್ಬೇಕು ಅದಕ್ಕೆ ಮಾಡಿಸಿ ಆ ನದಿಯಾಗ ಬಿಟ್ಟು ಬಂದ ಅಂದ್ರೆ ನಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದಂತ ಹಿರಿ ಮಗ DC ಆದ ಒಕ್ಕಲ್ತನ ಮಾಡೋ ಮಗನಿಗಂದ. ಇವ ಒಕ್ಕಲ್ತನ ಮಾಡೋ ಮಗ ಅಂದ, ಏ ಅಣ್ಣ, ನಮ್ಮವ್ವ ಪುಣ್ಯನೇ ಮಾಡಿಲ್ಲ, ನಮ್ಮವ್ವ ದಾನನೇ ಮಾಡಿಲ್ಲ, ಆಕಿನ ಎಲ್ಲೂ ಕಾಶಿಗೆ ಹೋಗಂಗಿಲ್ಲ, ನೀ ಅದನ್ನು ಒಯ್ಬೇಡ ಅಂದವ. ಅವಾಗ ಹಿರಿಯವ ಅವ DC ಅಂದ, ಏ ಬಿಡು ಅಂದವ. ಅಲ್ಲ ಮಗನ, ನಾ ಸಾಲಿ ಕಲ್ತು DC ಆಗೀನಿ, ನನಗಿಂತ ನೀ ಭಾಳ ಶಾಣೆ ಇದೇನು, ಹೋಗಿ ಮೊದಲು ತೊಗೊಂಡು ಬಾ, ಅವು ಡಬ್ಬ್ಯಾಗ ಹಾಕೊಂಡು ಅಂದ. ಹೇ ಇವ ಒಕ್ಕಲ್ತನ ಮಾಡೋ ಮಗ ಡಬ್ಬ್ಯಾಗ ಹಾಕೊಂಡು ತೊಗೊಂಡು ಬಂದ. ತೊಗೊಂಡು ಬಂದು ಅಣ್ಣನ ಕೈಯಾಗ ಕೊಟ್ಟ, ಹಿರಿಯ ಅಣ್ಣ DC ಕೈಯಾಗ. ಇವ DC ತೊಗೊಂಡು ಕಾಶಿಗೆ ಹೋಗ್ಬೇಕಾಗಿತ್ತು. ಇಲ್ಲಿನಿಂದ ಬೆಳಗಾವ್ಗೆ ಹೋಗಿ ವಿಮಾನ ಹತ್ತಿ ಹೋಗ್ಬೇಕಂತೇಳಿ ವಿಚಾರ ಮಾಡಿ ಆ ಡಬ್ಬಿ ತೊಗೊಂಡು ಬೆಳಗಾವ್ ತನಕ ಕಾರ್ನ್ಯಾಗ ಹೋಗ್ಯಾನ. ಬೆಳಗಾವ್ಗೆ ಹೋಗೋದಕ್ಕೆ ವಿಮಾನ ಪಾಸ್ ಆಗಿಬಿಡ್ತು. ಮರುದಿನ ಮುಂಜಾನೆ ವಿಮಾನ ಕಾಶಿದು. ಇನ್ನೇನು ಮಾಡೋದು, ಇಲ್ಲೇ ನಮ್ಮ ದೋಸ್ತನ ಮನೆ, ಮತ್ತು DC ಅಂದ್ಕೊಳ್ಳಿ ಎಲ್ಲ ಕಡೆ ಪರಿಚಯ ಇರೋದೆ, ಇನ್ನೇನು ಮಾಡೋದು ನಡಿ ನಮ್ಮ ದೋಸ್ತನ ಮನ್ಯಾಗ ಹೋಗಿ ವಸ್ತಿ ಮಾಡಿದ್ರೈತೆ ಅಂತೇಳಿ ಇವ ಹೋಗಿ DC ವಸ್ತಿ ಮಾಡ್ದ. ಮರುದಿನ ಮುಂಜಾನೆ ಎದ್ದು ಡಬ್ಬಿ ತೊಗೊಂಡು ಹೋದ ಕಾಶಿಗೆ ಹೋಗಿ ಅಲ್ಲಿ ಸ್ವಾಮಿಗಳು ಇರ್ತಾರೆ ಪೂಜೆ ಪುನಸ್ಕಾರ ಮಾಡೋರು, ಅವ್ರ ಕೈಯ ಡಬ್ಬಿ ಕೊಟ್ಟ, ನೋಡ್ರಿ ಇವು ನಮ್ಮ ತಾಯಿ ಎಲ್ಲವೂ ಅದಾವ, ಈ ನಮ್ಮ ತಾಯಿ ಎಲ್ಲವಕ್ಕ ಇವಕ್ಕೆ ಪೂಜೆ ಮಾಡಿ ಇವು ಸಂಸ್ಕಾರ ಕೊಟ್ಟು ಇವಕ್ಕೆ ಇಲ್ಲೇ ನೀರಾಗ ಬಿಟ್ಟು ಬಿಡ್ರಿ ಅಂದ. ಯಾಕೆ ಅಲ್ದಂದ್ರು ಅವಾಗ ಇವರು ನೀರಾಗ ನಿಂತು ಇದಕ್ಕೆ ಪೂಜೆ ಮಾಡ್ಬೇಕಂತೇಳಿ ಆ ಮ್ಯಾಲಿನ ಡಬ್ಬಿ ತೆರಿತಾರ. ಆ ಡಬ್ಬ್ಯಾಗ ಎಲ್ಲೂ ಇದ್ದಿದ್ದಿಲ್ಲ, ಕಡ್ಲಿ ಬ್ಯಾಳಿದ್ದು. ಏನಿದ್ದು ರೀ? ಕಡ್ಲಿ ಬ್ಯಾಳಿದ್ದು. ಅವಾಗ ಅವರು ಬೈಲಕತ್ರ ಸ್ವಾಮಿಗಳು, ಏನ್ರೀ DC ಸಾಹೇಬ್ರ, ನಮ್ಮ ತಾಯಿ ಎಲ್ಲವೂ ಅದಾವ ಇವು ಇಲ್ಲಿ ನದಿ ಒಳಗೆ ಕೂಡ್ಸ್ರಿ, ಗಂಗಾ ಮಾತೆ ಒಳಗೆ ಕೂಡ್ಸ್ರಿ ಅಂತ ಕೊಟ್ಟಿರಿ, ನೋಡಿದ್ರೆ ಕಡ್ಲಿ ಬ್ಯಾಳೆ ಅದಾವ, ನಿಮ್ಮ ತೆಲಿಗಿಲಿ ಬಿಟ್ಟದ ಏನಂದ್ರೆ ಅವರು. ಅವಾಗ ಇವ ಅಂದ, ಅಲ್ಲ ಇವನು ಅವನು ಸುಳಿ ಮಗಂದ ಘಾತ ಐತಲ್ಲ ಅಂದವ, ಘಾತ ಐತು ಮಾತ ಅಂದವನೇ ಹೊಳ್ಳಿ ಏನು ಮಾಡ್ದ, ಆ ಡಬ್ಬಿ ತೊಗೊಂಡು ಬಹುತೇಕ ಆ ಡಬ್ಬಿ ಎಲ್ಲಿ ಬದಲಾಗ್ಯದ ಅಂದ್ರೆ ನಮ್ಮ ದೋಸ್ತನ ಮನ್ಯಾಗ ವಸ್ತಿ ಮಾಡೀನಿ, ಅಲ್ಲೇ ಬದಲಾದಂಗೆ ಕಾಣ್ತದ ಅಂತೇಳಿ ಮತ್ತೆ ಹೊಳ್ಳಿ ಬೆಳಗಾವಿಗೆ ಬಂದ. ಸಮಾಧಾನ ವಹಿಸ್ರಿ, ಸಮಾಧಾನ ವಹಿಸ್ರಿ. ಬೆಳಗಾವ್ಗೆ ಬಂದ. ಬೆಳಗಾವ್ಗೆ ಬರೋದ್ರಾಗ ದೋಸ್ತ ಕೇಳ್ದ, ಏಯ್ ದೋಸ್ತ, ನಮ್ಮ ಡೆಬ್ಬಿ ಬದಲಾಗ್ಯದ ನೋಡು ಅಂದ. ಏನಂದ? ನಮ್ಮ ಡೆಬ್ಬಿ ಬದಲಾಗ್ಯದ ನೋಡು ಅಂದ. ಅವಾಗ ಅವ ಅಂದ, ನಮ್ಮ ಮನ್ಯಾಗ ಹೆಂಗಸು ಒಂದು ಭಾಳ ಬೆರಿಕೆ ಅದು, ಅವು ಹೆಣ್ಮಕ್ಳ ಚಟನೂ ಇರ್ತದ. ಯಾರೇ ನಮ್ಮ ಮನ್ಯಾಗ ಗಂಡಸರು ಏನಾರು ತಂದಿಟ್ರಂದ್ರೆ ಅವು ಬಿಚ್ಚಿ ನೋಡ್ತಾನೆ, ಇವ್ರ ಜನ್ಮ ಸಮಾಧಾನ ಆಗಲ್ಲ, ಇವ್ರ ಜೀವ ಇವ್ರ ಚಟ ಇರ್ತೈತಿ. ಅವ ಅಂದ, ನಮ್ಮ ಹೆಂಗಸು ಭಾಳ ಬೆರಿಕೆ ಅದು, ಏನು ತಂದಿಟ್ಟಿದ್ದು ಅದು ನೋಡತನ ಬಿಡಂಗಿಲ್ಲ, ಮತ್ತು ನೋಡಕ್ಕೆ ಕೇಳ್ತೀನಿ ಗಪ್ ನೀ ಅಂದ. ಅವಾಗ ಹೋಗಿ ಆ ನಮ್ಮ ದೋಸ್ತನ ಡೆಬ್ಬಿ ಬದಲಾಗ್ಯದಂತ, ಎಲ್ಲದ ಡೆಬ್ಬಿ ಅಂದ ಇವ. ಅವಾಗ ಆಕೆ ಅಂದಳು, ಅದ್ಯಾದ್ರ ದೋಸ್ತ ಅದ್ರ ಮಣ್ಣಾಗಿಟ್ಟು ಮಡಿಚಿ ಬರಲಿ, ಅದು ಎಲ್ಲೇ ದಾಬಾದ ತಿಂದು ಬಂದಂಗೆ ಕಾಣ್ತದ, ಅವು ದಾಬಾದ ತಿಂದು ಎಲ್ಲೂ ಡೆಬ್ಬೆ ಹಾಕೊಂಬಂದ ಅದೇ ಇಡ್ಲಿ ಅಂತೇಳಿ ಒಯ್ದು ಆ ಕಡೆ ಗಟ್ರಕ್ಕೆ ಹೋಗಿದ್ದೀನಿ ಅಂದಳಿಕೆ. ಅವ ಅಂದ, ಇದನ್ನು ಕೆಲಸ ಕೊಡ್ಲಿಲ್ಲ ಅಂದ. ಅಂದು ಹೊಳ್ಳಿ ಊರಿಗೆ ಬಂದ. ಊರಿಗೆ ಬಂದ ಅವಾಗ ಹೇಳ್ತಾನೆ, ಯಾರಿಗೆ ಯಾರಿಗೆ ಹೇಳ್ತಾನೆ? ಸಣ್ಣವನಿಗೆ ತಮ್ಮಗೆ ಹೇಳ್ತಾನೆ, ಒಕ್ಕಲ್ತನ ಮಾಡೋ ತಮ್ಮಗೆ. ಕುಂದ್ರಿ 2 ಮಿನಿಟ್. ಒಕ್ಕಲ್ತನ ಮಾಡೋ ತಮ್ಮಗಂದ, ಏ ತಮ್ಮ, ಅವನು ಎಲ್ಲವರೇ ಕಾಶಿಗೆ ಹೋಗಲಿಲ್ಲ, ಖರೆ ಅವನು ಬೂದಿಯರೇ ತೊಗೊಂಡು ಬಾರೋ, ಅದನ್ನರೇ ಒಯ್ದು ಬಿಟ್ಟು ಬರ್ತೀನಂದ. ಅವಾಗ ಒಕ್ಕಲ್ತನ ಮಾಡೋ ತಮ್ಮ ಅಂದ, ಯಪ್ಪ ಏ ಪುಣ್ಯಾತ್ಮ, ಅವ್ವ ಪುಣ್ಯನೇ ಮಾಡಿಲ್ಲ, ಅವನು ಎಲ್ಲವೂ ಅಲ್ಲ, ಈ ಬೂದಿ ಸಹಿತ ಹೋಗಂಗಿಲ್ಲ, ನೀ ಅದನ್ನು ಒಯ್ಬೇಡ ಅಂದಿವ. ಅವಾಗ ಇವ ಅಂದ, ಏ ನಾ DC ಅದೀನಿ ಮಗನ, ನನಕ ನೀ ಭಾಳ ಶಾಣೆಗೇನು ಬಿಡು, ಅದನ್ನು ಹೋಗಿ ತೊಗೊಂಡು ಬಾ ಚಿತಾಭಸ್ಮ ಅಂದ. ಹೋಗಿ ಅಣ್ಣನ ಮಾತು ಮೀರ್ಲಾರ್ದಂಗಿತ್ತು, ಅದನ್ನೆಲ್ಲ ಗ್ವಾಳೆ ಮಾಡ್ಕೊಂಡು ತೊಗೊಂಡು ಬಂದ. ಆ ಚಿತಾಭಸ್ಮ ಒಯ್ಲಕ ಇವ DC 50 ತೊಲಿ ಬಂಗಾರ ಡೆಬ್ಬಿನೇ ಮಾಡಿಸಿದ್ದ. ರಗಡ್ ದೇವ್ರು ಕೊಟ್ಟಿದ್ದ. ಡೆಬ್ಬಿ ಮಾಡಿಸಿ ಅದ್ರಾಗ ಚಿತಾಭಸ್ಮ ಹಾಕೊಂಡು, ಈ ಸಲ ನಾವು ಒಬ್ಬನೇ ಹೋಗೋದು ಬೇಡ, ನಾವು 4 ಮಂದಿ ಅಣ್ಣ ತಮ್ಮದೇರು, 4 ಮಂದಿ ಹೆಂಡ್ರು, ಓಣ್ಯಾಗ 4 ಮಂದಿ ಕರ್ಕೊಂಡು ಒಂದು 4 ಕಾರ್ ಗಾಡಿ ಮಾಡ್ಕೊಂಡು ಹೋದ್ರೈತೆ ಅಂತ ಹೇಳಿ 4 ಕಾರ್ ಗಾಡಿ ಮಾಡ್ಕೊಂಡು ಅವಾಗ ಇವ್ರು 4 ಮಂದಿ ಅಣ್ಣ ತಮ್ಮದೇರು ಅವ್ರ ಹೆಂಡ್ರು ಕಾಲ್ತು ಹೋದರು. ಹೋಗಿ ಕಾಶ್ಯಾಗ ಹೋಗಿ ಆ ನದಿ ಒಳಗೆ ಅವ ಡೆಬ್ಬಿ ಕೊಟ್ಟ. ಯಾರ ಕೈಯಾಗ? ಸ್ವಾಮಿಗಳ ಕೈಯಾಗ. ನೋಡ್ರಿ ಸ್ವಾಮಿಗಳ, ಇದ್ರಾಗ ನಮ್ಮ ತಾಯಿದು ಭಸ್ಮದ, ಇದಕ್ಕೆ ಇಲ್ಲಿ ನದಿ ಒಳಗೆ ಅದಕ್ಕೆ ಪೂಜೆ ಮಾಡಿ ಬಿಡ್ರಿ, ನಿಮ್ಗೆ ದಕ್ಷಿಣ ಕೊಡ್ತೀನಂದ. ಯಾಕೆ ಅಲ್ದ ಹೇಳಿ ಅವಾಗ ಆ ಸ್ವಾಮಿಗಳ ಕೈಯ ಡೆಬ್ಬಿ ಕೊಟ್ರೆ 4 ಮಂದಿ ಇವ್ರು ಗಂಡಸರು ಮ್ಯಾಲ ಜಳಕ ಮಾಡ್ತಿರು, ಈ ಕಡೆ ತೆಳಗೆ ನೀರು ಹರಿತಿದ್ವಲ್ಲ, ಅವರು 4 ಮಂದಿ ಅಣ್ಣ ತಮ್ಮದಿರು ಹೆಂಡ್ರು ಅವರು ತೆಳಗೆ ಜಳಕ ಮಾಡ್ತಿದ್ರು. ಆ ಏನು ಸ್ವಾಮಿಗಳು ಏನು ಮಾಡಿದ್ರು, ಆ ಭಸ್ಮ ಅಟ್ಟೆ ಬಿಡಲಿಲ್ಲ, ಆ ಡೆಬ್ಬಿನೇ ಅದಕ್ಕೆ ಏನು ಪೂಜೆ ಮಾಡ್ಬೇಕು ಮಾಡಿ ಆ ಡೆಬ್ಬಿನೇ ನೀರ ಬಿಟ್ಟರು. ಅದು ಸಣ್ಣಗೆ ಹರ್ಕೋತ ಬಂದು ಅವ ಏನು ಒಕ್ಕಲ್ತನ ಮಾಡೋವನು ಹೇಳ್ತಿದ್ರಲ್ಲ, ಆ ಆಕಿನ ಕಡೆಗೆ ಬತ್ತು, ಆಕಿ ಬರ್ನ ಇದು ಯಾರೇ ನೋಡ್ತಾರೆ ತೊಗೊಂಡು ಆಕಿ ಒಳಗೆ ಹೊತ್ಕೊಂಡ್ಬಿಟ್ರು. ಒಳಗೆ ಹೊತ್ಕೊಂಡಳು. ಹೆಣ್ಮಕ್ಳು ಚಟ ಇರ್ತದೆ, ಯಾರು ನೋಡು ಹಿಂಗೆ ಒತ್ಕೋತಾವೆ. ಒತ್ಕೊಂಡಳು. ಒತ್ಕೊಂಡು ಅವಾಗ ಎಲ್ಲ ಪೂಜೆ ಪುನಸ್ಕಾರ ಊಟ ಹೋಮ ಹೋಮ ಎಲ್ಲ ಮುಗೀತು. ಮುಗಿದು ಊರಿಗೆ ಬಂದರು. ಊರಿಗೆ ಬರೋದಕ್ಕೆ ಅವ ಹಿರಿಯವ DC ಆದವ ಅಂದ, ಏ ಬಂದಿರಿಪ್ಪ, ಮತ್ತು ಅಲ್ಲಿಗೆ ಹೋಗಿ ಹೈರಾಣಾಗಿ ಬಂದೀವಿ, ಒಂದು ಕಪ್ ಚಹಾ ಮಾಡಿಸ್ತೀನಿ ಓಣೇನವ್ರಿಗೆ ಅಂದ. ಒಂದು ಕಪ್ ಚಹಾ ಮಾಡಿಸ್ತೀನಿ, ಕುಡ್ದು ಹೋಗತ್ರಿ ಕುಂದ್ರಿ ಅಂತೇಳಿ ಎಲ್ಲರಿಗೆ ಕರ್ಕೊಂಡು ಕೂತರು. ಚಹಾ ಮಾಡಿದ್ರು, ಚಾಗಿ ಕುಡಿದ್ರು. ಆ ಆಕಿ ಸಣ್ಣಕ್ಕಿ ತಡಿಲಿಲ್ಲ, ಬಾವು ಒದರ್ತಾಳ, ಮಾಮ ಮಾಮ ಅಂದ. ಯಾಕೆವ ತಂಗಿ? ಏನಿಲ್ಲ, ನಿಮ್ಮ ಎಂಥ ಭಕ್ತಿ ನೋಡ್ರಿ, ಆ ನೀವು ಮಾಡುವಂಥ ಭಕ್ತಿ ನೋಡಿ ಆ ಸಾಕ್ಷಾತ್ ಪಾಂಡುರಂಗ ಬಂಗಾರ ಡಬ್ಬ್ಯಾಗ ಚಿತಾಭಸ್ಮ ಕೊಟ್ಟನ, ಹಚ್ಕೋರಿ ಅಂತೇಳಿ ಕೊಟ್ಲ ತಂಗಿ.